ದೇವರ ಅವಭೃತ ಸ್ನಾನಕ್ಕೆ ಹೋಗುವ ಸಂದರ್ಭ, ಕ್ಷೇತ್ರದ 4 ದೈವಗಳನ್ನು ಕೂಡ ಕರೆದು ಕ್ಷೇತ್ರವನ್ನು ರಕ್ಷಿಸಿ ಅಂತ ಹೇಳುವ ಒಂದು ಪರಿಪಾಠಲ್ಲಿ ಇದೆ. ಅದರ ಬಗ್ಗೆ ಹೇಳೋದಾದ್ರೆ?
ಪುತ್ತೂರಿನಲ್ಲಿ ನಾನು ಆಗ ಹೇಳಿದ ಹಾಗೆ ಪುತ್ತೂರು ದೇವಸ್ಥಾನ, ಪುತ್ತೂರು ಸೀಮೆಗೆ ನಿಜವಾಗ್ಲೂ ಇದು ಮಾಗಣೆ. ಈ ಮಾಗಣೆಗೆ ಭಾರಿ ಒಂದು ವಿಶಿಷ್ಟ ಒಂದು ಮರ್ಯಾದೆ ಸ್ಥಾನಮಾನ ಉಂಟು, ಒಂದು ಘನಸ್ಥಿಕೆ. ಅದು ಮುಂಚಿಂದಲೇ ಈ ಮಣ್ಣಿನ ಗುಣ ಆಗಿರ್ಬೋದು ಅದು. ಈ ಪುತ್ತೂರು ಮಾಗಣೆಯ ದೇವಸ್ಥಾನದ 4 ಬದಿಯಲ್ಲಿ ದೇವರ ಭಂಡಾರವನ್ನ, ಸುತ್ತಮುತ್ತ ದೇವರ ಆಸ್ತಿಪಾಸ್ತಿಗಳನ್ನ ಕಾಯ್ಲಿಕ್ಕೆ 4 ಮೂಲೆಯಲ್ಲಿ 4 ದೈವಗಳು. ತುಳುವಲ್ಲಿ ಹೇಳ್ತೇನೆ ಇದನ್ನ. ಮೂಡಾಯಿ ಬಾಕಿಲ್ಡು ಏಳ್ನಾಡು ದೈವ ಪಿಲಿಚಾಮುಂಡಿ, ಪಡ್ಡಾಯಿ ಬಾಕಿಲ್ಡು ದೈವ ಅಂಗಣತಾಯಿ ಅಂಗಣತ್ತಾಯ ದೈವ, ಬಡಕಾಯಿ ಬಾಕಿಲ್ಡು ದೈವ ರಕ್ತೇಶ್ವರಿ, ತೆನ್ಕಾಯಿ ಬಾಕಿಲ್ಡು ದೈವ ಕಾಜುಗುಜುಂಬೆ ಅಂತ. ಇದು ದೇವಸ್ಥಾನದ 4 ಬಾಗಿಲಿನಲ್ಲಿ 4 ಕಾವಲುಗಾರರು ಅಂತ ಲೆಕ್ಕ. ದೇವರ ಬಲಭಾಗದ ಪ್ರಧಾನಿ ನಕಲು ಅಂತ ಹೀಗೆ ನಾವು ಭೂತದ ಭಾಷೆಯಲ್ಲಿ, ಆ ಫೀಲ್ಡಿನ ಭಾಷೆಯಲ್ಲಿ ಹೇಳುದಿದ್ರೆ ಹಾಗೆ. ಇದರಲ್ಲಿ ಭಾರಿ ವಿಶೇಷ ಅಂತ ನಾನು ಹೇಳಲೇಬೇಕಾದ ಕೆಲವು ಸಂಗತಿಗಳು ಈಗ ಅದ್ರಲ್ಲಿ ಒಂದು ಅಂತ ಹೇಳಿದ್ರೆ, ಪುತ್ತೂರು ಏಳ್ನಾಡು ಸೀಮೆಯಲ್ಲಿ ಏಳ್ನಾಡು ದೇವರು ಮಹಾಲಿಂಗೇಶ್ವರಿ, ಏಳ್ನಾಡು ದೈವ ಪಿಲಿಭೂತ. ಬೇರೆ ಯಾವುದೇ ದೈವಗಳಿಗೂ ಈ ಹೆಸರಿಲ್ಲ. ಪಿಲಿಚಾಮುಂಡಿ ಪಿಲಿಭೂತ ದೈವಕ್ಕೆ ಏಳ್ನಾಡು ದೈವ ಅಂತ ಹೆಸರು. ಇದು ಮಹಾಲಿಂಗೇಶ್ವರ ದೇವರ ಮುಖ್ಯ ಪ್ರಧಾನಿ, ಮುಖ್ಯ ದೈವ ಇದು. ಈ ಭೂಮಿಗೆ ಸಂಬಂಧಪಟ್ಟ ರಕ್ತೇಶ್ವರಿ. ಇಲ್ಲಿಗೆ ಕುಕ್ಕೆ ಸುಬ್ರಹ್ಮಣ್ಯದಿಂದ ಕೊಡಿ ಧ್ವಜವನ್ನು ತಂದ ಕಾಜುಗುಜುಂಬ. ಇಲ್ಲಿ ಪುತ್ತೂರು ಸೀಮೆಯಲ್ಲಿ ಮಾಣಿ ಕಲ್ಲಡ್ಕದ ಪರಿಸರದಿಂದ ಬಂದು ಅಂಗಣವನ್ನ ರಕ್ಷಣೆ ಮಾಡಿ ಮಾಯದ ಪಂಜಿಯಾದ ಲಕ್ಕದ ಬತ್ತದು ಅಂತ. ಕಂಬಳದ ಗದ್ದೆಯಲ್ಲಿ ಒಂದು ಕಲ್ಲುಂಟು, ಅದು ಅಂಗಣತಾಯ ಎದ್ದು ಬಂದ ಕಲ್ಲು, ಹಂದ್ರಟ ಮಾಯಕಾದ ಕಲ್ಲು ಅಂತ. ಹಂದ್ರಟಡ್ ತಾರಿಯೆ, ಹಂದ್ರಟ್ಟ ಪಡೀಲ್ನ ಹತ್ರ, ಪಡೀಲ್ನ ಹತ್ರ ಹಂದ್ರಟದ ಪಡೀಲಿಗೆ ಬಂದು ಪಡೀಲ್ನಿಂದ ಅಡ್ಡ ದಾಟಿ ಹಂದ್ರಟಡ್ ತಾರ್ಯ ದೇವರೇ ಕಂಬಳೋಡು ನೆಗೆತ್ತ ನೆಗೆತ್ತು ಬತ್ತದು ದೇವರ ಅಂಗನಡುತ್ತು ದೈವಂಗಂತ ಏನು ಅನ್ಪದು ಬಂಗಾರದ ಕುರಲ್ದ ರೂಪೋಡು ದೇವರೇ ಗುಂಡ ಬೊಗ್ಗುನ ಸತ್ಯತ್ತ ನಮ್ಮ ಹೇಳುದು. ಬೊಳ್ಳಾರ ಗುತ್ತು ಅಂತ ಪೆರ್ನೆ ಹತ್ರ ಅಲ್ಲಿಯ ಕಂಬಳದ ಗದ್ದೆಯಲ್ಲಿ ಚಿನ್ನದ ತೆನೆ ಉದ್ಭವ ಆಯ್ತಂತೆ. ಎಲ್ಲಿಗೆ ಕೊಡುದು ಅಂತ ಹೇಳುವಾಗ ಒಂಚಿ ದಂಗುಂಡ ಅಂಚಿ ಕೊರ್ಲೆ ಆಗ್ತದೆ, ಈಚೆ ಬದಿಗೆ ದಂಗಿತದು ಚಿನ್ನದ ತೆನೆ ಬಂಗಾರದ ಕುರಳು. ಅದನ್ನ ಸಕಲ ಗೌರವದಲ್ಲಿ ಪಲ್ಲಕ್ಕಿಯಲ್ಲಿ ಹೊತ್ತುಕೊಂಡು ಬೊಳ್ಳಾರ ಗುತ್ತಿನವರು ತಂದು ಇಲ್ಲಿಗೆ ಅರ್ಪಣೆ ಮಾಡಿದ್ದು. ಆ ಚಿನ್ನದ ಕೊರಳು ಪಂಜುರುಳಿಯೇ ಅಂತ ಹೇಳುವ ಪ್ರತೀತಿ. ಹಾಗೆ ಹಾಗೆ ಈ ಅಂಗಣತ್ತಾಯ ಅಂತ ನಮ್ಮ ಊರಿನಲ್ಲಿ ಅಂಗಣ ಪಂಜುರ್ಲಿ ಬೇರೆ, ಇದು ನಾನು ಉಲ್ಲೇಖ ಮಾಡಲೇಬೇಕು. ಅಂಗಣತ್ತಾಯ ಅಂತ ಹೇಳುವಂತಹ ನಲಿಕೆ ಸಮುದಾಯದವರು ಕಟ್ಟುವಂತಹ ವಿಶೇಷ ದೈವಕ್ಕೆ ಅಂಗಣತ್ತಾಯ, ಪಂಜುರ್ಲಿಗೆ ಹೆಸರು ಬಂದದ್ದು ಅಂಗಣತ್ತಾಯ ಅಂತ ಹೇಳಿದ್ರೆ ಅದು ಪುತ್ತೂರು ದೇವಸ್ಥಾನದಲ್ಲಿ. ಹೀಗೆ ಎಲ್ಲದಕ್ಕೂ ಸ್ವಲ್ಪ ವಿಶೇಷವೇ ಇಲ್ಲಿ. ಹೀಗೆ ಈ ಆರಾಟಿನ ದಿನ ನಿಜವಾಗ್ಲೂ ಮುಂಚೆ ಓಕುಳಿ ಕಟ್ಟೆ ಹತ್ರ, ಓಕುಳಿ ಕಟ್ಟೆ ಶಾರದಾ ಭಜನಾ ಮಂದಿರದ ಹತ್ರ ಇರುವ ಕಟ್ಟೆಗೆ ಹೆಸರು ಓಕುಳಿ ಕಟ್ಟೆ. ಈ ಓಕುಳಿ ಕಟ್ಟೆಯಲ್ಲಿ ದೇವರು ಮುಂಚಿನ ಕಾಲದಲ್ಲಿ ಬಾರಿ ಕಟ್ಟದಲ್ಲಿ ಓಕುಳಿ ಆಗ್ತಿತ್ತೇನ, ಈಗ ಸ್ವಲ್ಪ ಒಂದು ಕೌಳಿಗೆಯಲ್ಲಿ ಕುರ್ದಿ ಮಾಡಿ ಸ್ವಲ್ಪ ಎಲ್ಲ ಪ್ರೋಕ್ಷಣೆ ಮಾಡ್ತಾರೆ. ಈ ಪ್ರೋಕ್ಷಣೆ ಪ್ರೋಕ್ಷಿಸಿಕೊಂಡವ ಆ ರಟ್ಟಿಗೆ ಬರಲೇಬೇಕು, ವೀರಮಂಗಲದಲ್ಲಿ ಸ್ನಾನ ಮಾಡಲೇಬೇಕು ಅಂತ ಲೆಕ್ಕ ಲೆಕ್ಕ ಹಾಗೆ ಕ್ರಮ. 4 ದೈವಗಳಿಗೂ ಭಂಡಾರ ಕಾಯ್ಲಿಕ್ಕೆ ದೇವರು ಬಿಟ್ಟು ಇದರ ಪ್ರತೀಕವಾಗಿ ರಕ್ತೇಶ್ವರಿಗೆ ನೇಮ ಆಗುದು ಅಂತ ಲೆಕ್ಕ. ಮುಂಚೆ ಅಂಗಣತಾಯ ಅಂತ ಹೇಳ್ತಾರೆ. ಈ ರಕ್ತೇಶ್ವರಿ ದೈವ ಓಕುಳಿ ಕಟ್ಟೆ ಹತ್ರ ನೇಮ ಆಗಿ 10 ನಮೂನೆಯ ಚೋದ್ಯ ಕೇಳಲಿಕ್ಕಿತ್ತು ಅಂತ. ಇದು ಕೆಲವರಿಗೆಲ್ಲ ಈ ಊರಲ್ಲಿ ಅದು ಕೇಳ್ತಿದ್ದದ್ದು ನೆನಪುಂಟು. ಇದರ ಬಗ್ಗೆ ಕರೆಕ್ಟ್ ಶ್ರೀಯುತ ತಂತ್ರಿಗಳು ಸುಬ್ರಹ್ಮಣ್ಯ ಬಳ್ಳಕುರಾಯರಿಗೆ ಕರೆಕ್ಟ್ ಗೊತ್ತುಂಟು. 10 ನಮೂನೆಯ ಚೋದ್ಯ ಕೇಳಿ ಪುತ್ತೂರ್ದ ಕೆರೆಟ್ಟು ಮುತ್ತು ಬುಳೆ ಉಂಡಿತ್ತುಂಡತ್ತೋ ಇಜ್ಜ, ಬುಳೆ ಉಂಡಿತ್ತುಂಡೋ ಇಜ್ಜ ಅಂತ ಹಾಗೆ ಕೇಳಲಿಕ್ಕುಂಟು 10 ನಮೂನೆದ್ದು. ಹೀಗೆ ಈ ದೈವ ನೋಡಿ ಕಟ್ಟಾಗಿ ಇರು ಪೊರ್ಲುಡು ಪೋತು ಬಲಿ ಏನು ಮಾಯಡು ಕಾತೊಂಡ್ಬೆ, ಮಾಯದ ಬೇಲಿ ಅದು ಮಾಯದ ಬೀಗ ಅದೇನು ಕಾತೊಂಡ್ಬೆ ಅಂತ ಹೇಳಿ ದೇವರು ಆ ಕಲ್ಲಿನ ಹತ್ರ ಒಪ್ಪಿಸಿ, ಅದು ಗಡಿ ಅಲ್ಲಿ ಒಪ್ಪಿಸಿ ಕಂಬಳದ ಆ ಕಲ್ಲು ಅಲ್ಲಿ ಹೌದು, ಓಕುಳಿ ಕಟ್ಟೆಯಿಂದ ಮುಂಚೆ ನೇಮ ಆಗುದು, ನೋಡಿ ಕಟ್ಟಾಗುದು.
ಅಲ್ಲಿವರೆಗೆ ಹೋಗ್ಲಿಕ್ಕೆ
ಮತ್ತೆ ಹೋಗಿ ದೈವದೊಟ್ಟಿಗೆ ಹೋಗಿ ಎಲ್ಲರೂ ಸಹ ಅಲ್ಲಿ ಹೋಗಿ ಅಲ್ಲಿಂದ ಮತ್ತೆ ದೇವರು ಆಚೆ ಹೋಗುದು, ದೈವ ಈಚೆ ಬರುದು ಅಂತ ಲೆಕ್ಕ. ಇದು ಆರಾಟಿನ ದಿನ ಆಗುವ ನೇಮದ ಕ್ರಮ. ಹೌದು. ಮತ್ತೆ ಕೊಡಿ ಇಳಿದ ದಿವಸ ರಾತ್ರಿ 19ನೇ ತಾರೀಕಿಗೆ ರಾತ್ರಿ ಇದೇ ಪಿಲಿ ಚಾಮುಂಡಿಗೂ ಮತ್ತೆ ರಕ್ತೇಶ್ವರ ದೈವಕ್ಕೂ ಸಂಪೂರ್ಣ ಪ್ರಮಾಣದ ನೇಮ. ಈ ದೇವರ ಎದುರು ದೈವಗಳಿಗೆ ನೇಮ ಆಗುದು ಯಾವ ಊರಲ್ಲಿ ಕಟ್ಟಕಟ್ಲೆ ಸೀದಾ ಎಲ್ಲ ಸರ್ವಾಂಗ ಏನೆಲ್ಲ ಉಂಟು, ಸರ್ವಾಲಂಕಾರ ಸರ್ವಾಲಂಕಾರ ಆಗಿ ಎದ್ದು ನಿಲ್ಲುದೆ, ಗಗರ ಹಿಡುದು ಜೀಟಿಗೆ ಹಿಡುದು ಅಲ್ಲಿ ಏನಿಲ್ಲ, ಹಾಗೆ ಎದ್ದು ನಿಲ್ಲುದು ದೈವಗಳೆಲ್ಲ ಕಟ್ಟಕಟ್ಲೆ ಅಂತ. ದೇವರನ್ನ ದೈವಗಳು ಕಾಯಿಸಬಾರ್ದು, ದೇವರು ಕಾಯಬಾರ್ದು ದೈವಗಳಿಗೆ ಅಂತ ಹೇಳುವಂತ ಪ್ರತೀತಿ. ಹಾಗೆ
Puttur jatre ಮತ್ತೆ ನಿಮ್ಮ ಒಂದು ಸಂಬಂಧದ ಬಗ್ಗೆ ಮೆಲುಕು ಹಾಕೋದಾದ್ರೆ ಒಂದೆರಡು ಮಾತಾದ್ರ ಬಗ್ಗೆ.
ಪ್ರಥಮವಾಗಿ ಈ ದೇವರ ಪುಣ್ಯ ಸನ್ನಿಧಾನಕ್ಕೆ ಸಾಷ್ಟಾಂಗ ಪ್ರಣಾಮವನ್ನು ಅರ್ಪಣೆ ಮಾಡ್ತೇನೆ. ನಮ್ಮ ತಾಯಿ ಬಲ್ನಾಡಿನ ಉಳ್ಳಾಳ್ತಿಯನ್ನು ಹಾಗೂ ಅರಸು ದೈವ ದಂಡನಾಯಕನನ್ನು, ನಮ್ಮ ಮನೆ ದೇವರನ್ನು, ನಮ್ಮ ಗುರು ಹಿರಿಯರನ್ನು ಚಂದದಲ್ಲಿ ಯಾವತ್ತೂ ಹೇಗೆ ಸ್ಮರಣೆ ಮಾಡ್ತೇನೆ ಹಾಗೆ ಸ್ಮರಣೆ ಮಾಡಿಕೊಂಡು, ನನಗೂ ಅಂತಲ್ಲ ನಮ್ಮ ಫ್ಯಾಮಿಲಿಗೂ ಈ ಪುತ್ತೂರು ಸೀಮೆಯ ಪ್ರಧಾನ ದೈವ ದಂಡನಾಯಕ ಉಳ್ಳಾಲ್ತಿ ಅಮ್ಮನಿಗೂ ಅವಿನಾಭಾವ ಸಂಬಂಧ. ಹೇಗೆ ಅಂತ ಹೇಳಿದ್ರೆ, ನಮ್ಮ ಹಿರಿಯರ ಕಾಲದಿಂದ ತಲೆಮಾರು ಸಾಧಾರಣ ಒಂದು 15 ಆಗಿರ್ಬೋದು, ಸಾಧಾರಣ ಒಂದು 400-450 ವರ್ಷದಿಂದ ನಮ್ಮ ಹಿರಿಯರು ಪ್ರಧಾನ ಅರ್ಚಕರಾಗಿ ಜನನದ ಮನೆತನದವರಾಗಿ ಬಲ್ನಾಡು ಗ್ರಾಮದ ಒಂದನೇ ಮನೆ ನಮ್ಮದು. ಗುತ್ತು, ಬಾರಿಕೆ, ಬಾವ, ಬೀಡು ಹೀಗಿರುವಂತಹ ಒಂದು ಆಡಳಿತ ವ್ಯವಸ್ಥೆಯ ಮನೆತನಗಳಲ್ಲಿ ಆ ಶ್ರೇಣಿಯಲ್ಲಿ ನಮ್ಮ ಮನೆತನದ ಹೆಸರು ಬಲ್ನಾಡು ಜನನ. ಹೀಗೆ ನಮ್ಮನ್ನು ದೈವ ಉಳ್ಳಾಳ್ತಿ ಮತ್ತು ಅರಸು ದೈವ ದಂಡನಾಯಕ ನಮ್ಮನ್ನು ಸಂಬೋಧನೆ ಮಾಡುವುದೇ ಜನನದಲ್ಲಿ ತಯಾರಿ ಅಂತ.
ಜನನ ನೆಲ್ಲಿತ್ತಾಯರು ಅಂತ. ಅಂದ್ರೆ ಬಲ್ನಾಡು ಎರಡೂರು, ಈ ಗ್ರಾಮಗಳ ಪದ್ಧತಿ ದೈವ ಯಾವತ್ತು ಸಂಬೋಧನೆ ಮಾಡುವಾಗ ಒಂದೊಂದು ಊರನ್ನ ವಿಶಿಷ್ಟವಾಗಿ ವಿಶೇಷವಾಗಿ ಕರೆಯುವುದು ತುಳು ಜಾನಪದ ದೈವಾರಾಧನೆಯ ಒಂದು ವೊಕ್ಯಾಬುಲರಿ. ಹಾಗೆ ಹೇಳುವಾಗ ಪುತ್ತೂರು ಏಳ್ನಾಡು, ಬಲ್ನಾಡು ಎರಡೂರು ಅಂತ. ರೂಢಿನಾಮ, ರೂಢಿನಾಮ ಅಂತ ಸುಳ್ಯ ಆಜಿನಾಡು ಮುಜಿಮಗಣೆ, ಪುತ್ತೂರು ಏಳ್ನಾಡು ಬಂಗೇರ ಸೀಮೆ ಪದ್ನಾಜಿ ಮಗಣೆ ಅಂತ ಮುಂಚಿನ ಒಂದು ಕ್ರಮ. ಈ ಪುತ್ತೂರು ಏಳ್ನಾಡು ಅಂತ ಹೇಳಿದ್ರೆ ಇಲ್ಲಿ 7 ಗುತ್ತು ಪ್ರಧಾನ. ಮುಳ್ಳೇರಿಯಾದ ಹತ್ರ ಇರುವ ಆದೂರು, ಅದು ಏಳ್ನಾಡು ಗುತ್ತು. ಅಲ್ಲಿಂದ ಹಿಡಿದು ವಿವೇಕಾನಂದ ಕಾಲೇಜಿನ ಹತ್ರ ಇರುವ ಪಡ್ಡಾಯಿರು, ಅದು ಸಹ ಏಳ್ನಾಡು ಗುತ್ತು. ನಿಡ್ಪಳ್ಳಿ, ಅದು ಏಳ್ನಾಡು ಗುತ್ತು. ನಿರ್ಪೊಳಿ ಮುಕ್ಕಾಲಪಟ್ಟ ನಿರ್ಪೊಳಿ ಮಾಗಣೆ ಗುತ್ತು ಅಂತ ಲೆಕ್ಕ. ಮತ್ತೆ ಕುರಿಯ ಮಾಡವು ಏಳ್ನಾಡು ಗುತ್ತು, ಕೊಟ್ಟಿಬೆಟ್ಟು ಏಳ್ನಾಡು ಗುತ್ತು, ಹೀಗೆ ಏಳ್ನಾಡು ಗುತ್ತುಗಳು ಉಂಟು. 7 ಉಂಟು ಅಂತ ಲೆಕ್ಕಾಚಾರ. 7 ಬರ್ತಿ ಲೆಕ್ಕ ಯಾರಿಗೂ ಗೊತ್ತಿಲ್ಲ, ಅಧ್ಯಯನ ನಾನು ಮಾಡ್ತಾ ಇದ್ದೇನೆ. ಹೀಗಿರುವಾಗ ಬಲ್ನಾಡನ್ನ ಎರಡೂರು ಅಂತ ಹೇಳುದು. ಮಿತ್ತ ಬಲ್ನಾಡು, ತೀರ್ಥ ಬಲ್ನಾಡು, ಬಲ್ನಾಡು ಎರಡೂರು ಅಂತ. ಎರಡೂರಿಗೆ ಸಂಬಂಧಪಟ್ಟು ಒರಿ ದೇವರಿ ಇರುವೇರಿ ದೈವಳು ಅಂತ. ಭಟ್ಟಿ ವಿನಾಯಕ ದೇವರು ಒಬ್ರು ದೇವರು, ದಂಡನಾಯಕ ಉಳ್ಳಾಳ್ತಿ 2 ದೈವಗಳು ಅಂತ ಲೆಕ್ಕ. ಮತ್ತೆ ಬಲ್ನಾಡಿನ ಮಲರಾಯ, ಮಲರ ಧೂಮಾವತಿ ಅಥವಾ ಮಲರ ಜುಮಾದಿ ನಾವು ಹೀಗೆ ಹೇಳುದಿದ್ರೆ, ಕಟ್ಟೆಮನೆಯಲ್ಲಿ ಜೈನರ ಕಾಲದಲ್ಲಿ ಆವತ್ತಿಂದ ಇವತ್ತಿನವರೆಗೂ ಬಲ್ನಾಡಿಗೆ ಗ್ರಾಮ ದೈವ. ಹಾಗೆ ಈ ಭಟ್ಟಿ ವಿನಾಯಕ ದೇವಸ್ಥಾನಕ್ಕೂ ದಂಡನಾಯಕ ಉಳ್ಳಾಳ್ತಿ ದೇವಸ್ಥಾನಕ್ಕೂ ನೆಲ್ಲಿತ್ತಾಯರ ಮನೆತನಗೂ ಒಂದು ಅವಿನಾಭಾವ ಸಂಬಂಧ. ಇದು ಕರೆಕ್ಟ್ ಹೀಗೆ ಅಂತ ಹೇಳಲಿಕ್ಕೆ ಯಾರಿಗೂ ಗೊತ್ತಿಲ್ಲ. ಆದ್ರೆ ಊಹಾಪೋಹ ಮತ್ತೆ ನನ್ನ ಈ ಜನಪದದ ಒಂದು ಹಸಿವು <laughs> ಸಣ್ಣನಿಂದ, ಇದರಿಂದಾಗಿ ನಾನು 4 ಊರಿಗೆ ಸಾಧಾರಣ ಒಂದು 10-20 ವರ್ಷದಿಂದ ನನ್ನ ಒಂದು ತಿರುಗಾಟದಲ್ಲಿ ನಾನು ಕೇಳಿದ ಕತೆ ಅಂತಂತ ಹೇಳಿದ್ರೆ, ತುಳುನಾಡಿನಲ್ಲಿ ಬಹಳ ವಿಶೇಷವಾದ ಮನೆತನ ಬಂಗೇರ ಸೀಮೆ. ಬಂಗೇರ ಸೀಮೆಯಲ್ಲಿ ಬಂಗಾಡಿ ಅರಸು ಮನೆತನ ಬಂಗೇರ್ನಕ್ಲು ಅಂತ ಭಾರಿ ವಿಶೇಷ. ಇದರ ಪ್ರಥಮ ದೊರೆ ವೀರ ನರಸಿಂಹ ಬಂಗ, ಅವನ ಮತ್ತೆ ಅವನ ಲೈನೇಜ್ ತುಂಬಾ ಜನ ಆಗಿ ಹೋಗಿದ್ದಾರೆ ಅದರಲ್ಲಿ. ಇದರಲ್ಲಿ ಒಬ್ಬ ಪುತ್ತೂರಿನಲ್ಲಿ ಆಳ್ತಾ ಇದ್ದವ ಉಳ್ಳಾಳ್ತಿ ದಂಡನಾಯಕನ ಪೂಜೆಗಾಗಬೇಕು ಅಂತ ನಮ್ಮನ್ನ ನೆಲ್ಲಿಕಾರಿಂದ ತರಿಸಿದ್ದು, ಕಾರ್ಕಳ ನಾರಾವಿ ಹತ್ರ. ನೆಲ್ಲಿಕಾರಿನಿಂದ ಬಂದವರು ನೆಲ್ಲಿತ್ತಾಯರು ಅಂತ ಹೆಸರಿಟ್ಟು ನಮ್ಮನ್ನ ಇಲ್ಲಿ ಕೂತ್ಕೊಳಿಸಿದ್ದು ಅಂತ ಒಂದು ನಮ್ಮಲ್ಲಿ ಒಂದು ಒಂದು ಕತೆ ಉಂಟು. ನಾವು ತುಳು ಭಾಗವತ ಸಂಪ್ರದಾಯದ ಶಿವಳ್ಳಿ ಬ್ರಾಹ್ಮಣ ಮನೆತನ, ನಮಗೆ ಪಂಚಾಯತನ ಪೂಜೆ, ಬೆಳಿಗ್ಗೆ ಗೋಪಿ ಸಂಜೆ ಭಸ್ಮ, ಇಂಥ ಮನೆತನದವರು ನಾವು. ಅದೇ ನೀವು ಹೇಳಿದಾಗೆ ನನಗೆ ಸಣ್ಣದಿರುವಾಗಲೇ ನನ್ನ ಹಿರಿಯರು ಉಳ್ಳಾಳ್ತಿ ಭಂಡಾರ ಬರುವಾಗ ಯಾಕೆ ಬರ್ತಾರೆ, ನಮ್ಮದೇನು ಇನ್ವಾಲ್ವ್ಮೆಂಟ್, ನಾನು ತಿಳ್ಕೊಳ್ತಿದ್ದೆ ಇಲ್ಲಿ ಬಾಕಿ ಬ್ರಾಹ್ಮಣರು ಸೇರಿದಾಗೆ ನಾವು ಸೇರುದು ಅಂತ ಅಲ್ಲ, ಇದು ನಮ್ಮ ಕುಟುಂಬಕ್ಕಿರುವ ಒಂದು ಹಕ್ಕು, ಒಂದು ಅನೂಚಾನವಾಗಿ ಪರಂಪರೆಯಿಂದ ನಡ್ಕೊಂಡು ಬಂದಂತಹ ಒಂದು ಪದ್ಧತಿ, ನಾವು ಅದಕ್ಕೆ ಸಂಬಂಧಪಟ್ಟವರು ಅಂತ ಹೇಳುದು ಬಾರಿ ಸಣ್ಣದ್ರಲ್ಲಿ ನನ್ನ ತಲೆಗೆ ಹೋಯ್ತು. ದೈವಾರಾಧನೆಯ ಒಂದು ಅಂಗ ಅಂತ ಹೇಳುದನ್ನು ನಾನು ಬಾರಿ ತಿಳ್ಕೊಂಡೆ ಆಗ್ಲೇ.
ಹೀಗಿರುವಾಗ ಬುದ್ಧಿ ತಿಳಿದಾಗ್ಲಿಂದ ನನ್ನ ದೊಡ್ಡಪ್ಪ ಶ್ರೀಯುತ ಕೀರ್ತಿಶೇಷ ಸದಾಶಿವ ನೆಲ್ಲಿತ್ತಾಯರು, ಈಗಿರುವ ಅವರ ಮಗ ನನ್ನ ಅಣ್ಣ ಮೋಹನ್ ನೆಲ್ಲಿತ್ತಾಯರು, ಮತ್ತೆ ಈಗಿನ ಉಳ್ಳಾಳ್ತಿ ಅಮ್ಮನ ಅರ್ಚಕರ ರವಿಚಂದ್ರ ನೆಲ್ಲಿತ್ತಾಯ, ಇವರೆಲ್ಲರೊಟ್ಟಿಗೆ ಕೂಡಿ ನಾನು ಸಣ್ಣದಿಂದಲೇ ಬರ್ತಿದ್ದೆ. ಅವರಿಗೆಲ್ಲ ಒಂದು ಪೂಜೆ ಮತ್ತೆ ಅವರೆಲ್ಲ ವಾರ್ಷಿಕವಾಗಿ ಪರ್ವದಿನಗಳಲ್ಲಿ ಹೋಗುವವರು. ನಾನು ಹಾಗೆ ಅಲ್ಲ, ಇಲ್ಲಿಗೆ ಭಂಡಾರ ಬರುವಾಗ ಮತ್ತೆ ಅಲ್ಲಿನ ನೇಮಕ್ಕೆ. ಹೀಗೆ ನಾನು ಬಾರಿ ಹತ್ರದಿಂದ ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೆಯನ್ನು, ನಮ್ಮ ಉಳ್ಳಾಲ್ತಿ ಅಮ್ಮನ ಆ ಒಂದು ನೇಮ, ಆ ದೇವಸ್ಥಾನವನ್ನು ಸಣ್ಣದಿಂದ ಕಂಡವ. ನನಗೆ ಇದೇ ಅನುಭವ. ಮತ್ತೆ ಇಲ್ಲಿಗೆ ಬರ್ಲಿಕ್ಕೆ ನಾನು ಸಣ್ಣದಿರುವಾಗ ಅಮ್ಮ ನನ್ನ ಇಂಟ್ರೆಸ್ಟ್ ನೋಡಿ ಬಿಡ್ತಾ ಇದ್ರು. ಹೋಗುದು ಯಾರೊಟ್ಟಿಗೆ ಅಂತ ಹೇಳುವಾಗ ನಾನು ಆಗ ಯಕ್ಷಗಾನ ಕಲಿತಿದ್ದದ್ದು ಡಾಕ್ಟರ್ ಕೀರ್ತಿಶೇಷ ಶ್ರೀಧರ ಭಂಡಾರಿ ಅವರಲ್ಲಿ. ನಮ್ಗೆ ಆಗ ಹಿಮ್ಮೇಳಕ್ಕೆ ನಮ್ಗೆ ಗುರುಗಳಾಗಿ ಎಲ್ಲ ಬರ್ತಿದ್ದವರು PG ಜಗನ್ನಿವಾಸರಾಯರು. ಅವರು ಈ ಕ್ಷೇತ್ರಕ್ಕೆ ಎಷ್ಟು ನಿಕಟ ಸಂಬಂಧ ಉಂಟು ಅವರಿಗೆ ಅಂತ ನಿಮ್ಮ ಹತ್ರ ಹೇಳ್ಬೇಕು ಅಂತಿಲ್ಲ. ಅವರು ಜಗ್ಗಣ್ಣ ಮಗನೊಂಜಿ ಸುವ ನೋಡು, I ಬರ್ಬೇಕೇರಿ I ಎಂತುರಿ ಇಲ್ಲೋಳು. ಏಪ್ರಿಲ್ ಮೇ ಬೇಸಿಗೆ ರಜೆಯು ಕೂಡ. ಸಾಧಾರಣ ನನಗೆ 10 ವರ್ಷದ ಪ್ರಾಯದಿಂದ ನಾನು ಬರ್ತೇನೆ. ಒಂದು 9ನೇ ವರ್ಷದಿಂದ, 999ನೇ ಇಸ್ವಿ ನನಗೆ ಸರಿ ನೆನಪುಂಟು. ಆಗದಿಂದಲೇ ಸಾಧಾರಣ ನಾನು ಇಲ್ಲಿಗೆ ಬರ್ತೇನೆ. ಈಗ ನನಗೆ 35 ವರ್ಷ. ಸಾಧಾರಣವಾಗಿ 20 ವರ್ಷ ನನಗೆ ಕರೆಕ್ಟ್ ಬುದ್ಧಿ ತಿಳಿದ ಮೇಲೆ ಇಲ್ಲಿನ ಆಗು ಹೋಗುಗಳು ಮತ್ತೆ ನನ್ನ ಅದರ ಮೇಲಿರುವ ಇಂಟ್ರೆಸ್ಟ್, ನನ್ನ ಅಧ್ಯಯನ, ಆ ಅಧ್ಯಯನಶೀಲ ಬುದ್ಧಿ, ನನ್ನನ್ನ ಇಲ್ಲಿ ತುಂಬಾ ವಿಷಯ ಉಂಟು ಅಧ್ಯಯನಕ್ಕೆ. ಹಾಗೆ ನನ್ನನ್ನ ಈ ಕ್ಷೇತ್ರಕ್ಕೆ ಭಯಂಕರ ಒಂದು ಅಯಸ್ಕಾಂತದಾಗೆ ನನ್ನನ್ನು ಅಂಟಿಸಿಕೊಂಡು ನಿಂತಿದೆ. ಮತ್ತೆ ದೇವರ ದಯೆ, ನನ್ನ ಹಿರಿಯರ ಆಶೀರ್ವಾದ, ಉಳ್ಳಾಲ್ತಿಯ ಚಿತ್ತ, ಮಹಾಲಿಂಗೇಶ್ವರ ದೇವರ ಅವರ ದೇವಸ್ಥಾನದಲ್ಲಿ ನಾನು ಕಲ್ತ ಒಂದು, ನಾನು ಏನೋ ಓದಿದ್ದು, ನಾನು ಏನೋ ಮಾಡ್ತಾ ಇರೋದು ಈಗ ಇಲ್ಲಿ ಸಹ ಮಾಡು ಅಂತ ಹೇಳುವ ಅವರ ದಯೆ ನನ್ನ ಮೇಲೆ. ಯಾಕಂದ್ರೆ ನನ್ನ ಹಿರಿಯರು ಆ ವೃತ್ತಿಯನ್ನು ಇಲ್ಲಿ ಮಾಡಿದವರಲ್ಲ, ಆ ಸೇವೆಯನ್ನು ಇಲ್ಲಿ ಮಾಡಿದವರಲ್ಲ. ದೇವರ ಚಿತ್ತ ಇರಬೇಕು. ಬ್ರಹ್ಮಕಲಶದ ವರ್ಷ ತಂತ್ರಿಗಳು, ಜನಗಳು ಬಿಜೆಪಿ ಕಾಂಗ್ರೆಸ್ ಅಂತ ಜಾತಿ ಯಾವುದು ನೋಡದೆ ಏರೇರ್ ಪನ್ಪುಣ ಬೊಡ್ಚಿ, ನಮ್ಮ ಊರುಡೆ ನೆಕ್ ಸಂಬಂಧಪಟ್ಟನ ಊರಿಗೆ ಸಂಬಂಧಪಟ್ಟನ ಒಂಜಿ ಬಾಲೆ ಉಂಡು ನನಗ ಆರೇ ಚಾಕರಿ ಮಲ್ಪಡಂತ ಜಗನ್ನಿವಾಸರಾಯರು, ಚಂದ್ರಶೇಖರ ಅಣ್ಣ, ಮತ್ತೆ ತಂತ್ರಿಗಳು ಕುಂಟಾರ ರವಿಶ ತಂತ್ರಿಗಳು, ವಾಸುದೇವ ತಂತ್ರಿಗಳು ಎಲ್ಲರೂ ಸೇರಿ, ಗುತ್ತಿನವರೆಲ್ಲ ಸೇರಿ, ಕುಟ್ಟಿಬೆಟ್ಟಿನವರು ವಿಶೇಷವಾಗಿ ಅರ್ಪಣೆ ಅಂತ ಹೇಳಿ 2013ರಿಂದ ಈಗ 2025 ಈ ವರ್ಷವೂ ಚಾಕರಿ ಮಾಡುವಂತಹ ಯೋಗ ನನಗೆ ದೇವರು ಒದಗಿಸಿಕೊಟ್ಟಿದ್ದಾರೆ. ನನ್ನ ಭಕ್ತಿಯಲ್ಲಿ ನಾನು ಮಾಡ್ತಾ ಇದ್ದೇನೆ. ನನಗೆ ಮತ್ತೆ ದೇವಸ್ಥಾನಕ್ಕೆ ಇರುವಂತಹ ಒಂದು ಸಂಬಂಧ ಅದು. ಯಾವುದಕ್ಕೂ ನಮ್ಗೆ ಇಲ್ಲಿ ಇದು ನನ್ನ ಸೇವೆ, ಸೇವೆಯಲ್ಲಿ ಆವತ್ತಿಂದ ಇವತ್ತಿನವರೆಗೂ ತೇರಿನ ದಿನ ಆಗುವಂತಹ ನೇಮ, ಮತ್ತೆ ಅರಟಿನ ದಿನ, ಮತ್ತೆ ಕೊಡಿ ಇಳಿದ ದಿವಸ ಆಗುವಂತಹ ನೇಮಗಳು. ಇದಕ್ಕೆ ನನಗೆ ತಿಳಿದ ಹಾಗೆ ಯಥಾ ಶಕ್ತಿ ಯಥಾಮತಿ ನಾನು ಮಾಡ್ತಾ ಇದ್ದೇನೆ.
ಶಶಾಂಕ ನೆಲ್ಲಿತ್ತಾಯರು, ಎಷ್ಟೊತ್ತು ಮಾತಾಡಿದ್ರಿ. ಪುತ್ತೂರು ದೇವಸ್ಥಾನಕ್ಕೆ Balnadu Ullalthi ಎಂಬ ಮತ್ತೆ ದಂಡನಾಯಕ ದೈವಗಳ ಒಂದು ಭಂಡಾರ ಬರುವುದರಿಂದ ಹಿಡಿದು ದೇವಸ್ಥಾನದಲ್ಲಿ ನಡೆಯುವಂತಹ ದೈವಗಳ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದು ವಿಸ್ತಾರವಾದ ರೀತಿಯಲ್ಲಿ ಮಾಹಿತಿಯನ್ನು ಕೊಟ್ರಿ. ನಮಗೂ ಕೂಡ ತುಂಬಾ ವಿಷಯಗಳು ಗೊತ್ತಿಲ್ಲ ಆಯ್ತಾ, ಅದನ್ನು ಕೂಡ ತಿಳಿಸಿದ್ರಿ. ನಿಮಗೆ ನಮ್ಮ ಚಾನೆಲ್ನ ಪರವಾಗಿ ವೀಕ್ಷಕರವರಿಗೆ ತುಂಬ ಹೃದಯದ ಧನ್ಯವಾದ.
Thank you. ನನಗೆ ಗೊತ್ತಿದ್ದ ಹಾಗೆ ನಾನು ಹೇಳಿದೆ. ಅದರಲ್ಲಿ ಹೆಚ್ಚು ಕಮ್ಮಿ ಇದ್ರೆ ಇನ್ನೊಂದು ವಿಡಿಯೋದಲ್ಲಿ ನಾನು ಸರಿ ಮಾಡಿಕೊಳ್ತೇನೆ. ನನಗೆ ಗೊತ್ತಿದ್ದ ಹಾಗೆ ಹೇಳಿದೆ. ಅವಕಾಶ ಕೊಟ್ಟದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು.
ತುಂಬಾ ಧನ್ಯವಾದ.
Thank you.
ಸರಿ.